ಸಿಲಿಕಾನ್ ಸಿಟಿಯ ಮರಗಳು ಸಿಕ್ಕಾಪಟ್ಟೆ ವೀಕ್ ಆಗಿವೆ. ಸಣ್ಣ ಗಾಳಿ ಬಂದರೂ ಬೆಂಗಳೂರಿಗರ ಎದೆ ಬಡಿತ ಹೆಚ್ಚಿಸುತ್ತಿದೆ. ಯಾವಾಗ ಏನಾಗುತ್ತೋ, ಯಾವ ಮರ ಬೀಳುತ್ತೋ ಅಂತ ಜನ ಆತಂಕದಲ್ಲಿದ್ರೆ, ಇತ್ತ ಜೀವಗಳು ಹೋದ್ಮೇಲೆ ಪಾಲಿಕೆ ನಿದ್ದೆಯಿಂದ ಎಚ್ಚರವಾಗಿದೆ.
ಸಿಲಿಕಾನ್ ಸಿಟಿಯಲ್ಲಿ ಹೆಚ್ಚಾದ ಮರಣದ ಮರಗಳು. ಟ್ರೈನ್ ಹೋದ ಮೇಲೆ ಟಿಕೆಟ್ ತೆಗೆದುಕೊಂಡ ಪಾಲಿಕೆ. ಹೌದು, ಸಿಲಿಕಾನ್ ಸಿಟಿಯಲ್ಲಿ ಜನ ಮನೆಯಿಂದ ಹೊರಬಂದ್ರೆ ವಾಪಸ್ ಮನೆಗೆ ಹೋಗ್ತೀವೋ ಇಲ್ವೋ ಅನ್ನೋ ಆತಂಕದಲ್ಲಿದ್ದಾರೆ. ಇದಕ್ಕೆಲ್ಲ ಕಾರಣವಾಗಿರೋದು ಸಿಲಿಕಾನ್ ಸಿಟಿಯ ಮರಗಳು. ಹಸಿರೇ ಉಸಿರು ಅಂತಾರೆ, ಆದ್ರೆ ಅದೇ ಹಸಿರು ಜನರ ಉಸಿರನ್ನ ನಿಲ್ಲಿಸ್ತಾ ಇದೆ. ಸಣ್ಣ ಗಾಳಿಯನ್ನು ತಡೆಯಲಾರದೆ ದೊಡ್ಡ ದೊಡ್ಡ ಮರಗಳು ಧರೆಗೆ ಉರುಳುತ್ತಾ ಇವೆ. ಇನ್ನು ಈ ಮರಗಳ ದರಶಾಯಿಯಿಂದಾಗಿ ಇಲ್ಲಿಯವರೆಗೆ ಸಾಕಷ್ಟು ಸಾವು ನೋವುಗಳು ಸಂಭವಿಸಿದೆ. ಪಾಲಿಕೆಯ ಕುಂಭಕರ್ಣ ನಿದ್ದೆಯಿಂದಾಗಿ ಮೂರು ಜನ ಚಿರ ನಿದ್ರೆಗೆ ಜಾರಿದ್ದಾರೆ. ಇನ್ನು ಕೆಲವರಿಗೆ ಗಾಯಗಳಾಗಿ ನೋವನ್ನ ಅನುಭವಿಸ್ತಾ ಇದ್ದಾರೆ. ಜನ ಎಷ್ಟೇ ಹೇಳಿದ್ರು ಮರಗಳನ್ನ ತೆರವು ಮಾಡಿ ಅಂದ್ರೂ ಪಾಲಿಕೆ ಸೈಲೆಂಟ್ ಆಗಿತ್ತು. ಆದ್ರೆ akshay ಸಾವಿನ ಬಳಿಕ ಪಾಲಿಕೆ ಎಚ್ಚೆತ್ತುಕೊಂಡಿದೆ. ಟ್ರೈನ್ ಹೋದ ಮೇಲೆ ಟಿಕೆಟ್ ತೆಗೆದುಕೊಂಡಂತೆ ಪಾಲಿಕೆ ಇದೀಗ ಮರಗಳ ನಿರ್ವಹಣೆಗೆ ಕೈ ಹಾಕಿದ್ದು ಸುತ್ತೋಲೆ ಒಂದನ್ನ ಹೊರಡಿಸಿದೆ. ಇತ್ತೀಚೆಗೆ ಸಿಲಿಕಾನ್ ಸಿಟಿಯಲ್ಲಿ ಮರಗಳಿಂದ ಆದ ತೊಂದರೆಗಳನ್ನ ನೋಡೋದಾದ್ರೆ, ಕಳೆದ ಎರಡು ದಿನಗಳ ಹಿಂದೆ ಸಿಎಂ ನಿವಾಸ ಬಳಿ ಮರ ಬಿದ್ದಿದ್ದು ಕಾರು ಹಾಗೂ ಟಿಟಿ ವಾಹನಗಳಿಗೆ ಭಾರಿ ಹಾನಿಯಾಗಿತ್ತು. ಈ ಕೇಸ್ನಲ್ಲಿ ಪ್ರಯಾಣಿಕರು ಜಸ್ಟ್ ಮಿಸ್ ಆಗಿದ್ರು. ಬನಶಂಕರಿಯಲ್ಲಿ ಮರದ ಕೊಂಬೆ ಬಿದ್ದು ಟೆಕ್ಕಿ akshay ಗಂಭೀರವಾಗಿ ಗಾಯಗೊಂಡು ಕೊನೆಯುಸಿರನ್ನ ಎಳೆದಿದ್ರು. ಹೊರಮಾವು ಬಳಿ ಬೃಹತ್ ಮರವೊಂದು ಪೆಟ್ಟಿಗೆ ಅಂಗಡಿ ಮೇಲೆ ಬಿದ್ದು ಭಾರಿ ಹಾನಿಯನ್ನ ಉಂಟು ಮಾಡಿತ್ತು. ಜೊತೆಗೆ ಮಾಲೀಕನಿಗೆ ಗಾಯಗಳು ಕೂಡ ಆಗಿದ್ವು. ಕೋರಮಂಗಲದಲ್ಲಿ ಮರ ಬಿದ್ದು ಐವತ್ತು ವರ್ಷದ ವ್ಯಕ್ತಿ ಸಾವನ್ನಪ್ಪಿದ್ರು. ಪದ್ಮನಾಭ ನಗರದಲ್ಲಿ ಮನೆ ಮೇಲೆ ಮರ ಬಿದ್ದು ಕಾರು, ಬೈಕು ಸಂಪೂರ್ಣ ಜಖುಮಾಗಿದ್ವು. ಜೊತೆಗೆ ಮನೆಯ ಗೋಡೆ ಕುಸಿದು ಬಿದ್ದಿತ್ತು. ಬೈಕ್ ಸವಾರನ ಮೇಲೆ ಮರ ಬಿದ್ದು ಸವಾರನಿಗೆ ಗಂಭೀರ ಗಾಯಗಳಾಗಿತ್ತು. ಶಿವಾನಂದ ಸರ್ಕಲ್ನಲ್ಲಿ ಕಾರಿನ ಮೇಲೆ ಮರ ಬಿದ್ದು ವ್ಯಕ್ತಿಯ ಕಾಲಿಗೆ ಗಂಭೀರ ಗಾಯಗಳಾಗಿದ್ವು. ಇನ್ನು ಕತ್ರಿಗುಪ್ಪೆಯಲ್ಲಿ ಆಟೋ ಚಾಲಕನ ಮೇಲೆ ಮರ ಬಿದ್ದು ಚಾಲಕ ಸಾವನ್ನಪ್ಪಿದ್ರು. ಹೀಗೆ ಸಾಲು ಸಾಲು ಅವಾಂತರಗಳು ಸಾರ್ವಜನಿಕರನ್ನ ಬೆಚ್ಚಿ ಬೀಳಿಸುವಂತೆ ಮಾಡಿವೆ.
ಈ B B M P ಅಧಿಕ ಅಧಿಕಾರಿಗಳು, ಅರಣ್ಯ ವಲಯ ಅಧಿಕಾರಿಗಳು ಏನು ಮಣ್ಣು ತಿಂತವ್ರೇನೋ ಅರ್ಥ ಆಗ್ತಾ ಇಲ್ಲ. ಯಾಕೆಂದ್ರೆ ಇನ್ನೆಷ್ಟು ಬಲಿ ಬೇಕ್ರಿ? ಇವಾಗ ಆಲೇದು ವರ್ಷಕ್ಕೆ ಸುಮಾರು ನಾ ಹತ್ತರಿಂದ ಹದಿನೈದು ಜನ ಮರ ಕೊಂಬೆ ಬಿದ್ದು ಹಾಳಾಗಿ ಹೋಗ್ತವ್ರೆ. ಅವ್ರಿಗೆ ಆರೋಗ್ಯ ತಲೆ ಮೇಲೆ ಮೊನ್ನೆ ಪಾಪ ಆ ಹುಡುಗನ ಸ್ಥಿತಿ ಚಿಂತಾಜನಕ ಆಗಿದೆ. ಇನ್ನೆಷ್ಟು ಬ- ಬಲಿ ಬೇಕು? ಇನ್ನೆಷ್ಟು ಬೇಜವಾಬ್ದಾರಿತನದಿಂದ ಕೆಲಸ ಮಾಡ್ತಾ ಇದ್ದೀರಾ? ಅಲ್ಲ, ಅಟ್ಲೀಸ್ಟ್ ಒಂದು ಸರ್ವೆ ಮಾಡಿ ಸರ್ವೆ ಕೊಡೋಕೆ ಯೋಗ್ಯತೆ ಇಲ್ಲ ಅಂದಮೇಲೆ ಏನಕ್ಕೆ ನೀವು ಅಧಿಕಾರಿಗಳು ಬಿ ಬಿ ಎಂ ಪಿಲಿ ಕುತ್ಕೊಂತೀರಾ ಅಂತ ನಾನು ಅರ್ಥ ಆಗ್ತಾ ಇಲ್ಲ.
ಇನ್ನು ಇಷ್ಟೆಲ್ಲ ಅವಾಂತರಗಳು ಆದ ಬಳಿಕ ಪಾಲಿಕೆ ಎಚ್ಚೆತ್ತುಕೊಂಡಿದೆ. ಮರಗಳ ನಿರ್ವಹಣೆ ಬಗ್ಗೆ ಆದೇಶವನ್ನ ಹೊರಡಿಸಿದೆ. ಮರಗಳ ಬುಡಕ್ಕೆ ಸಿಮೆಂಟ್ ಹಾಕಿದ್ರೆ ಅದನ್ನ ತಕ್ಷಣವೇ ತೆರವು ಮಾಡುವಂತೆ ಆದೇಶವನ್ನ ಹೊರಡಿಸಿದೆ. ಆದ್ರೆ ಮರಗಳ ಬುಡಗಳ ತೆರವು ಮಾಡಿದ್ರೂ ಒಣಗಿದ ಕೊಂಬೆಗಳನ್ನ ಪಾಲಿಕೆ ತೆರವು ಮಾಡಲು ಹಿಂದೇಟನ್ನ ಹಾಕುತ್ತಿದೆ.
ಜೀವ ಎಷ್ಟು ಜೀವ ಹೋಗ್ಬೇಕ್ರಿ? ಇನ್ನೂ ಎಷ್ಟು ಜೀವ ಬಿ ಬಿ ಎಂ ಪಿಗೆ ಬಲಿ ಕೊಡಬೇಕು? ದಯವಿಟ್ಟು ತಿಳಿಸಿ. ಇದು ಯಾಕೋ ಈ ಬಿ ಬಿ ಎಂ ಪಿ ಅಧಿಕಾರಿಗಳ ವರ್ತನೆ ಸರಿ ಇಲ್ಲ ಅಣ್ಣ. ಅದು ಸುಮ್ಮನೆ ಅದು ಮುಚ್ಚಿಬಿಡೋದು ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ಒಟ್ನಲ್ಲಿ ಸಿಲಿಕಾನ್ ಸಿಟಿ ಮರಗಳಿಂದ ಜನರ ಎದೆ ಬಡಿತ ಜೋರಾಗಿದ್ದು, ಪಾಲಿಕೆ ಇದೇ ರೀತಿ ನಿರ್ಲಕ್ಷ್ಯವನ್ನ ಮುಂದುವರಿಸಿದ್ರೆ ಮುಂದೊಂದು ದಿನ ಜನ ಪಾಲಿಕೆಯ ವಿರುದ್ಧ ತಿರುಗಿ ಬೀಳೋದಂತೂ ಪಕ್ಕಾ ನೋಡಿ. Charan Moodbidri, Metro Bureau, Guarantee News.